ನಮಸ್ಕಾರ ವೀಕ್ಷಕರೇ ಧರಣಿ ಗರ್ಜನೆ ಗೆ ಸ್ವಾಗತ ನಾನು ವಿಲ್ಸನ್ ಸಂತ ಗುರುನಾನಕ್ ಜಿ ಅವರ ಐದುನೂರ ಐವತ್ತೈದನೆಯ ಜಯಂತ್ಯೋತ್ಸವವು ಬೀದರ್ನಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು ಎರಡನೇ ಅಮೃತ್ಸರ್ವೆಂದೇ ಕರೆಸಿಕೊಳ್ಳುವಂತಹ ಬೀದರ್ನಲ್ಲಿರುವಂಥ ನಾ ಸಾ ನಾನಕ್ ಜೀರಾ ಸಾಹೇಬರ ದರ್ಬಾರಕ್ಕೆ ನಾನಕ್ ಜೀರಾ ಸಾಹೇಬರ ದರ್ಶನ ಪಡೆಯಲು ರಾಜ್ಯವಲ್ಲದೆ ಹೊರ ರಾಜ್ಯದಿಂದಲೂ ಹೊರ ರಾಜ್ಯ ಮಹಾರಾಷ್ಟ್ರ ಪಂಜಾಬ್ ಬಿಹಾರ್ ಹರಿಯಾಣ ಉತ್ತರ ಪ್ರದೇಶ ತೆಲಂಗಾಣ ಆಂಧ್ರ ಸೇರಿದಂತೆ ವಿದೇಶದಿಂದಲೂ ಸಹ ನಮ್ಮ ಕರ್ನಾಟಕದ ಕಿರೀಟ ಬೀದರ್ನಲ್ಲಿರುವಂಥ ನಾನಕ್ ಸಾಹೇಬರ ದರ್ಬಾರಕ್ಕೆ ಆಶೀರ್ವಾದ ಪಡೆಯಲು ಜನರು ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ ಬೀದರ್ನ ಉತ್ತರ ಕ್ಷೇತ್ರದ ಶಾಸಕರು ಹಾಗೂ ಪೌರಾಡಳಿತ ಸಚಿವರಾದಂಥ ಖಾನ್ ಅವರು ಹಾಗೂ ಬೀದರ್ ಉಸ್ತುವಾರಿ ಸಚಿವರಾದಂತಹ ಈಶ್ವರ್ ಅವರು ಸಹ ಸಂತ ಗುರುನಾನಕ್ ಜಿ ಅವರ ಆಶೀರ್ವಾದವನ್ನು ಪಡೆದು ಭವ್ಯ ಮೆರವಣಿಗೆಯಲ್ಲಿ ಪಾಲ್ಗೊಂಡರು ತದ ಬಳಿಕ ಮಾತನಾಡಿದ ಗುರುನಾನಕ್ ಫೌಂಡೇಶನ್ನ ಅಧ್ಯಕ್ಷರಾದ ಡಾಕ್ಟರ್ ಬಲ್ಬೀರ್ ಸಿಂಗ್ ಅವರು ಈ ವರ್ಷದಂತೆ ಈ ವರ್ಷವೂ ಸಹ ನಾವು ಬೀದರ್ನಲ್ಲಿ ಸಂತ ಗುರುನಾನಕ್ ದೇವ್ಜಿ ಜಿ ಅವರ ಐದುನೂರ ಐವತ್ತೈದನೆಯ ಜಯಂತಿ ಉತ್ಸವವು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ ಬಂದಂಥ ಭಕ್ತರಿಗೆ ಇರುವ ವ್ಯವಸ್ಥೆ ಊಟದ ವ್ಯವಸ್ಥೆ ಮಾಡಿದ್ದೇವೆ ಹಾಗೆ ಸಂಗೀತ ದರ್ಬಾರವೂ ಸಹ ಆಯೋಜಿಸಲಾಗಿತ್ತು ಸರ್ಕಾರದಲ್ಲಿ ಒಂದು ಮನವಿಯನ್ನು ಮಾಡಿಕೊಂಡ್ರು ಆಂಧ್ರದಲ್ಲಿ ಸಂತ ಗುರುನಾನಕ್ ಜಯಂತಿಯೋತ್ಸವದ ನಿಮಿತ್ತವಾಗಿ ರಜೆಯನ್ನು ಘೋಷಿಸಿದ್ದಾರೋ ಅದೇ ಮಾದರಿಯಲ್ಲಿ ನಮ್ಮ ಕರ್ನಾಟಕ ಮತ್ತು ನಮ್ಮ ದೇಶದ ಇಡೀ ದೇಶದಲ್ಲೇ ಸಂತ ಗುರುನಾನಕ್ ಅವರ ಜಯಂತಿಯೋತ್ಸವದ ದಿನ ರಜೆಯನ್ನು ಘೋಷಿಸಬೇಕು ಸರ್ಕಾರದಿಂದ ಆಚರಣೆಯನ್ನು ಮಾಡಬೇಕು ಎನ್ನುವಂಥ ಮಾತು ಈದರ್ನ ಗುರುನಾನಕ್ ಫೌಂಡೇಶನ್ ಅಧ್ಯಕ್ಷರಾದ ಡಾಕ್ಟರ್ ಬಲ್ಬೀರ್ ಸಿಂಗ್ ಅವರು ಸರ್ಕಾರಕ್ಕೆ ಒಂದಿಷ್ಟು ಮನವಿಯನ್ನು ಮಾಡಿಕೊಂಡ್ರು ಹಾಗೆ ಮಾತನಾಡುತ್ತಾ ದಿನದಲ್ಲಿ ಎಂಬತ್ತು ಸಾವಿರಕ್ಕೂ ಅಧಿಕ ಜನರು ಸೇರಿದ್ದಾರೆ ಇವತ್ತು ಒಂದು ಮೂವತ್ತು ಸಾವಿರ ಜನರು ಈ ಮೆರವಣಿಗೆಯಲ್ಲಿ ಭಾಗಿಗಳಾಗಿದ್ದಾರೆ ಹಲವಾರು ರಾಜ್ಯಗಳಿಂದ ನಮ್ಮ ಬೀದರ್ ಜಿಲ್ಲೆಗೆ ನಮ್ಮ ಗುರುದ್ವಾರಕ್ಕೆ ಬಂದು ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಾರೆ ಎಂದು ಡಾಕ್ಟರ್ ಬಲ್ಬೀರ್ ಸಿಂಗ್ ಅವರು ತಿಳಿಸಿದ್ದಾರೆ This will worked 🎵🎵🎵 Barampara वाहगुरु जी का खालसा वाहिगुरु जी की फतेह आज गुरुद्वारा श्री नानक जीरा साहेब बिदर में गुरु नानक देव जी का जन्मदिन बड़े धूमधाम से मनाया गया है दो दिन तीन दिन से ये प्रोग्राम चल रहा है आज हमारे पास कीर्तन का आयोजन किया गुरुद्वारा श्री नानक जीरा साहेब में लंगर का आयोजन किया और सारे यात्रु जो आए उनका रहने का इंतजाम सारा किया उसके बाद नगर कीर्तन जो गुरुद्वारा श्री नानक जीरा साहब बिदर से निकल के अंबेडकर सर्कल अंबेडकर सर्कल से डीसी ऑफिस होते हुए हमारा नगर कीर्तन वापस गुरुद्वारा जाएगा और कल जनवाड़े को जाके इसकी पूरी समाप्ति होगी और इतना मैं कहते हुए सारी बिदरवासियों को तय दिल से धन्यवाद देता हूँ वाहगुरु जी का खालसा वाहिगुरु जी का स्पेशल कुछ नहीं जो गुरु नानक देव जी का जो भी आयोजन रहता है पाठ पूजा और लंगर का व्यवस्था नाश्ता वगैरह हर चीज़ का उनकी व्यवस्था की गई है और हमारा जो नगर कीर्तन होता हल्ला होता वो सब उसमें मिनिस्टर साहब भी आए रहीम खान साहब आए ईश्वर खंड्रे साहब काफ़ी देर अब तक के हल्ला के गए डी सी साहब कितना लोग विजिट किए दो दिन में हमारे पास अगर एक पचास हज़ार के ऊपर है आज आज की जो स्ट्रेंथ है थर्टी थाउजेंड तक आज की है थर्टी तो तो थाउजेंड तो ताक ता दसरा के जैसा ये भी थोड़ा धूमधाम से सरकार के वजह से बढ़ाने के लिए पहले तो ये है कि हमारी यही कई दिनों से हमारी आग्रह है कि जो 15 गुरु नानक जयंती है उसको छुट्टी डिक्लेअर करना है वही अभी तक नहीं हुआ है अगर वो हो गया तो आगे धूमधाम से अगर करते हैं तो ठीक है या ये रिलीजस वक्त है हमारे में कोई वो नहीं है तो हमारी ओर से मनाया जाता है अगर गवर्नमेंट की तरफ से भी अगर कुछ करते हैं तो हाँ दिए दिए सो है लेटर काफ़ी बार दिए सोए सब दिए सो है सेंट्रल गवर्नमेंट से है स्टेट गवर्नमेंट आंध्रा गवर्नमेंट ने ऑलरेडी छुट्टी डिक्लेयर करी है कर्नाटका गवर्नमेंट कर्नाटक नहीं हुआ अभी ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಬೆಲ್ ಬಟನ್ ಒತ್ತಿ